ಅವರಾದರೂ ಬಹಳ ಶ್ರೇಷ್ಠವಾಗಿರತಕ್ಕಂಥವ್ರು. ಅವರು ತಮ್ಮ ದಿನನಿತ್ಯದ ಮಣ್ಣಿನ ಗಡಿಗೆಯಲ್ಲೇ ಅಡಿಗೆ ಮಾಡಿ ಊಟ ಮಾಡತಕ್ಕಂಥವ್ರು.
ಹೌದು, ನಾವು ಹೋಗಿ ಊಟ ಮಾಡಿ ಬಂದೀವು.
ಅಲ್ಲೆಲ್ಲ ಹೋಗಿದ್ದೀವಿ ನಾವು ನಿಪ್ಪಾಣಿಗೆ. ಆಕಳ ಹಾಲನ್ನೇ ಕೊಲ್ಲಾಪುರ ದೊಡ್ಡ ಪಟ್ಟಣ ಅಂತಲ್ಲಿದ್ದರೂ ಸಹಿತ ಕೊಲ್ಲಾಪುರಕ್ಕೆ ಬಂದ ಇನೋವಾ ಗಾಡಿ ತಗೊಂಡು ಬಂದು ದಿನಾ 4 ಲೀಟರ್ ಹಾಲ ಒಯ್ದ ಅವ್ರ ಮನೆಯಲ್ಲಿ ಅಂದ್ರೆ ಕೊಲ್ಲಾಪುರದಾಗದ.
ಹೌದು ಹೌದು,
ಅವ್ರು ಎಂಥವ್ರು ಅಂದ್ರೆ ಹೇಳಬೇಕಾದ ಮಾತು ಶ್ರೇಷ್ಠ ಶ್ರೀಮಂತರಂತ ಹೇಳುವುದಿಲ್ಲ, ನಾವು ವಿಚಾರ ಮಾಡಿ ಊಟ ಮಾಡ್ಬೇಕಾಗ್ಯದ.
ಸಾವಯವ.
ಎಲ್ಲ ಆಹಾರದಾಗ ವಿಷಾನೇ ಅದ, ಅಂತ ಆಹಾರ ಊಟ ಮಾಡಬೇಡ್ರಿ ಅಂತ ಈ ಪುಸ್ತಕ ಬರ್ದಾರೆ. ಎಲ್ಲಿದೆ ಪುಸ್ತಕ ನೋಡ್ರಿ, ಮಧ್ಯಾಹ್ನದಾಗ ಬಹಳ ಮಂದಿ ಇದ್ದಿದ್ದಿಲ್ಲ, ನಾವು ತೋರಿಸಿ ಪುಸ್ತಕ. ಇದನ್ನ ಪುಸ್ತಕ ಓದಿರೋ ಒಂದು 10 ಪೈಸೆ ನಡೆಯಂಗಿದ್ರೆ ಈ ಪುಸ್ತಕ ಓದ್ರಿ, ಇದನ್ನು ಒಯ್ರಿ. ಮತ್ತು ನಾವು ನಮ್ಮ ಕತ್ತಿ ನಾವು ಹೊಡೆಯವ್ರಂದ್ರೆ ಯಾಕೆ ಒಯ್ದು ಸುಳ್ಳು?
ಅಂಥವ್ರು
ಸಿದ್ದೇಶ್ವರಪ್ಪ ಅವರು 40 ವರ್ಷ ಪ್ರವಚನ ಹೇಳ್ಯಾರ. ಯಾರು ದಾರು ಕುಡಿಯೋರು ಕಡಿಮೆ ಆಗ್ಯಾರ,
ಇಲ್ಲ.
ಊರಿಗೆ ಸ್ವಾಸ್ಯ ಮಂದಿ ಹೆಚ್ಚೆ ಆಗ್ಯಾರ. ಏನ್ ಮಾಡೋದು? ಯಾಕೆ ಹೇಳ್ತಿ ಗೊಡ್ಡ ಮಾತ? ಮಾಡು ಇಲ್ಲವೇ ಮಡಿ ಅಂದನವ. ಯಾರು ಹೇಳ್ಯಾರ? ಬಸವೇಶ್ವರರು. ಪ್ರಯತ್ನ ಕಾಲಿಲ್ದ ಮೌಂಟ್ ಎವರೆಸ್ಟ್ ಶಿಖರ ಏರ್ಯಾನ.
ಮಾಡು
ಇದು ನೆನಪಿರ್ಬೇಕು ಎಲ್ಲರಿಗೆ.
ಮಾಡು ಇಲ್ಲವೇ
ಮಾಡು ಇಲ್ಲವೇ ಮಡಿ ಅಂದವ, ಸಾಯಿ ಅಂದವ.
ಹಾವ್ ಅಂಥವ್ರು
ಪ್ರಯತ್ನ ಮಾಡಲಾರ್ದೆ ಹೇಡಿಗತೆ ಎಂದು ಮಾತಾಡಬಾರ್ದು.
ಸಂತವ್ರು ಸಂಘ ಬಾಳಿ ಬದುಕಲಿ.
ಅದಕ್ಕಾಗಿ ಯಾವತ್ತೂ ನಾವು ಪ್ರಯತ್ನವಾದಿಗಳಿದ್ರೆ ದೇವರು ಯಶ ಕೊಟ್ಟೆ ಕೊಡ್ತಾನೆ. ಮತ್ತು ಅದೇ ಹಂಗಾಗ್ತದ, ಅದನ್ನ ಮಣಿ ಮಾರದು ಬಡ್ಕೊಂಡು ಆಗ್ತದೇನು?
ಅಂತ ಮಹಾನ್ ಕಲಾವಿದರು ಸಂಘ ಬಾಳಿ ಬದುಕಲಿ ಅಂತ ತಿಳ್ಕೊಂಡ
ಅಂತ ಮಹಾನ್ ಕಲಾವಿದರಾಗಿರ್ತಕ್ಕ ಸಂಘ ಬಾಳೆ ಬೆಳಗಲಿ ಅಂತ ತಿಳ್ಕೊಂಡು 1001 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
1001.
ಅಂಥವ್ರು ಜಗತ್ತಾಗ ಬಹಳ ಮಂದಿ ನಾವು ಹುಟ್ಲಿ, ಅಂಥವ್ರ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಬೇಡಿಕೊಂಡು 1001 ರೂಪಾಯಿಗಳನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.